ಶಕ್ತಿನಗರದ ಪದವು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಶಾಖೆಯಲ್ಲಿ ಗುಮಾಸ್ತನೊಬ್ಬ 6.5 ಕೆಜಿ ಬಂಗಾರ ಮತ್ತು ನಗದಿನೊಂದಿಗೆ ಪರಾರಿಯಾದ ಪ್ರಕರಣದ ಬಗ್ಗೆ ಪೊಲೀಸರು ಮತ್ತು ಸಹಕಾರಿ ಇಲಾಖೆ ಸಮರ್ಪಕ ತನಿಖೆ ನಡೆಸುವಂತೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಹಕಾರಿ ಸಮಿತಿಯ ಅಧ್ಯಕ್ಷ ಸುದರ್ಶನ್ ಜೈನ್ ಒತ್ತಾಯಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರಕರಣ ನಡೆದು ಒಂದು ತಿಂಗಳು ಕಳೆದರೂ ತೊಂದರೆಗೊಳಗಾದ ಸದಸ್ಯರಿಗೆ ಪರಿಹಾರ ಸಿಕ್ಕಿಲ್ಲ. ಸಹಕಾರಿ ಸಂಘದಲ್ಲಿ ನಡೆದಿರುವ ಈ ಅವ್ಯವಹಾರ, ಹಗಲು ದರೋಡೆ ಪ್ರಕರಣದಿಂದಾಗಿ ಸಹಕಾರಿ ಸಂಘಗಳ ಬಗ್ಗೆ ಜನಸಾಮಾನ್ಯರು ನಂಬಿಕೆ ಮತ್ತು ವಿಶ್ವಾಸ ಕಳೆದುಕೊಳ್ಳುವಂತಾಗಿದೆ. ಜನರು ಸಹಕಾರಿ ಸಂಘಗಳ ಬಗ್ಗೆ ವಿಶ್ವಾಸ ಕಳೆದುಕೊಂಡು ಅವರು ಇಟ್ಟಿರುವ ನಗದನ್ನ ಹಿಂಪಡೆಯ ತೊಡಗಿದ್ರೆ ಜಿಲ್ಲೆಯಲ್ಲಿ ಹಲವು ಸಹಕಾರಿ ಸಂಘಗಳ ಭವಿಷ್ಯ ಮಸಕಾಗಬಹುದು ಎಂದು ಎಚ್ಚರಿಸಿದ್ದಾರೆ. ಪದವು ಸಹಕಾರಿ ಸಂಘದಲ್ಲಿ ಠೇವಣಿ, ಚಿನ್ನ ಅಡವಿಟ್ಟು ತೊಂದರೆಗೊಳಗಾದವರಿಗೆ 15 ದಿನಗಳಲ್ಲಿ ಪರಿಹಾರ ಒದಗಿಸಲು ಆಡಳಿತ ಸಮಿತಿ ಮತ್ತು ಸಿಇಒ ಗಮನಹರಿಸಬೇಕು ಎಂದರು. ಪದವು ಸಹಕಾರಿ ಸಂಘದ ಶಾಖಾ ಕಚೇರಿಯಲ್ಲಿ ಬಡ ಮತ್ತು ಮಧ್ಯಮ ವರ್ಗದವರು ಅಡವಿರಿಸಿದ ಬಂಗಾರ ಮತ್ತು ಠೇವಣಿಯ ದುರುಪಯೋಗಕ್ಕೆ ನಗದು ಗುಮಾಸ್ತನಿಗೆ ಅವಕಾಶ ನೀಡಿದ ಮತ್ತು ಕರ್ತವ್ಯ ಲೋಪ ಎಸಗಿದ ಶಾಖಾ ಪ್ರಬಂಧಕರು ಕೂಡ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ. ಪ್ರಕರಣದಲ್ಲಿ ಮಹಿಳಾ ಸಿಬ್ಬಂದಿ ಒಬ್ಬರು ಶಾಮೀಲಾಗಿದ್ದಾರೆ ಎಂದು ಸಂಘದ ಮಾಜಿ ಉಪಾಧ್ಯಕ್ಷ ಸುಧಾಕರ್ ಜೋಗಿ ಆರೋಪಿಸಿದ್ದಾರೆ.
16ನೇ ತಾರೀಕಿಗೆ ಪದವು ವ್ಯವಸಾಯ ಸೇವಾ ಸಹಕಾರಿ ಸಂಘ mangalore ತಾಲೂಕಿನ ಪದವು, ಕುಲಶೇಖರ, ಎಯ್ಯಾಡ್ ಹೀಗೆ 4 ಬ್ರ್ಯಾಂಚ್ಗಳನ್ನು ಹೊಂದಿರುವ ವ್ಯವಸಾಯ ಸೇವಾ ಸುಮಾರು 6 ಕೋಟಿ ಮೌಲ್ಯದ ಬಂಗಾರ ಗೋಲ್ಡ್ ಸಿಬ್ಬಂದಿಗಳು ಸೇರಿ ಅದು ಕಳ್ಳತನ ಆಗಿದೆ, ಅಲ್ಲಿಂದ ಬೇರೆ ತನಕ ಹೋಗಿದೆ ಅಂತ ವಿಚಾರ ಮಾಧ್ಯಮ ಕೆಲವು ಪತ್ರಿಕೆ ಬಂದಿತ್ತು. ಆದರೆ ಇವತ್ತಿಗೆ ಒಂದು ತಿಂಗಳಾದರೂ ಕೂಡ ಯಾವುದೇ ಒಂದು ಪರಿಹಾರ ಗ್ರಾಹಕರಿಗೆ ಸಿಕ್ಕಿಲ್ಲ. ನಾವು ಈ ಮೂಲಕ ಒತ್ತಾಯ ಮಾಡೋದ್ರಿಂದ ಅಲ್ಲಿ ಸ್ಥಳೀಯ ಆಡಳಿತ ಮಾತ್ರ ಅಲ್ಲ, ಅಲ್ಲಿಯ ಮ್ಯಾನೇಜರ್ ಮಾತ್ರ ಅಲ್ಲ, ಕಾರ್ಯನಿರ್ವಹಣಾಧಿಕಾರಿ, ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಕೂಡ ಇದಕ್ಕೆ ನೇರ ಪಾಲ್ದಾರರು ಮತ್ತು ಜವಾಬ್ದಾರರಾಗಿದ್ದಾರೆ. ತಕ್ಷಣ ಇದನ್ನು ವಸೂಲು ಮಾಡುವ ಮುಖಾಂತರ ಗ್ರಾಮೀಣ ಪ್ರದೇಶದ ಏನ ಅಥವಾ ಪೇಟೆ ಪಟ್ಟಣದ ಯಾರೆಲ್ಲ ಬಂಗಾರದ ಅಡವು ಸಾಲ ಪಡೆದಿದ್ದಾರೆ ಅವರು ತಮ್ಮ ಬಂಗಾರಕ್ಕಾಗಿ ಸೊಸೈಟಿಯನ್ನು ಅಲೆದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿ ಆದರೆ ಬಹುಶಃ ಜಿಲ್ಲೆಯಲ್ಲಿ ಅನೇಕ ಸಹಕಾರಿ ಸಂಘಗಳು ಕೆಲವಾರು ಈ ರೀತಿಯ ಕಾರ್ಯಕ್ರಮ ಹಾಕೊಂಡಂತೆ ಜನ ಸಹಕಾರಿ ಸಂಘಗಳ ವಿಶ್ವಾಸವನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ನಾವು ಸ್ಥಳೀಯ ಪದವು ಆ ಸೊಸೈಟಿ ಆಸ್ಪಾಸ್ನವರ ಪರವಾಗಿರ್ಬೋದು, ನಾವು ಜಿಲ್ಲೆಯ ಪರವಾಗಿ ಆಗಿರ್ಬೋದು, ಅದಕ್ಕೆ ಒಂದು ಇಷ್ಟು ದೊಡ್ಡ ಮೌಲ್ಯದ ಇದೊಂದು ಹಗಲು ದರೋಡೆ ಅಂತ ಹೇಳಿದ್ರು.